ಬಳೆ ಮತ್ತು ಕಪ್ಪೆ ಚಿಪ್ಪು ಎರಡೂ. ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನಿವತ್ತು ಶಾಪಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ಗೌರಿ ಹಬ್ಬ ಇದೆ. ಗೌರಿ ಹಬ್ಬದ ದಿವಸ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಹಬ್ಬದ ದಿವಸ ವ್ಲಾಗ್ ಅಂತಾರೆ, ಇನ್ನು ಶಾಪಲ್ಲಿ ಇದ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಬೇಡಿ. ಆ್ಯಕ್ಚುಲಿ ಇವತ್ತಿನ ನನ್ನ ದಿನ 4:30, 4:45ಗೆ ಶುರುವಾಗಿದೆ. ಆ್ಯಕ್ಚುಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಶಾಪಲ್ಲೇ ಸ್ಟೇ ಆಗಿದ್ದೆ. ಸೊ ಅಲ್ಲೇ 4:30ಗೆ ಎದ್ಬಿಟ್ಟು ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟಿಗೆ ಸ್ವಲ್ಪ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಹಾಗೆ ಒಂದಷ್ಟು ಫಿನಿಶಿಂಗ್ ಕೆಲಸಗಳೆಲ್ಲ ಇತ್ತು. ಬ್ಲೌಸ್ಗಳೆಲ್ಲ ನೈಟು ಸ್ಟಿಚ್ ಮಾಡಿದರು, ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿದರು. ಅದಕ್ಕೆಲ್ಲ ಹುಕ್ ಹಾಕ್ಬೇಕು. ಇವಾಗ ಹುಕ್ಕೆಲ್ಲ ಹಾಕಿ ಮುಗಿಸ್ಕೊಂಡು ಆನಂತರ ನಾನು ಐರನ್ ಎಲ್ಲ ಮಾಡಬೇಕು. ಸೊ ಅದಷ್ಟು ಫಿನಿಶಿಂಗ್ ಕೆಲಸಗಳನ್ನ ಮುಗಿಸ್ಕೊಡ್ತೀನಿ. ಈ ಹಬ್ಬಗಳ ಟೈಮ್ ಅಂದರೆ ಟೈಲರ್ಸ್ಗಳ ಕತೆ ಇಷ್ಟೇ ಅಂತ ಅನ್ಕೊತೀನಿ. ಎಲ್ಲ ಟೈಲರ್ಸ್ಗಳದ್ದು ಇದೇ ಪಾಡಾಗಿರತ್ತೆ. ಸೊ ಯಾರೆಲ್ಲ ಹೀಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾವು ಎಷ್ಟೇ ಟೈಮ್ ಪ್ರಕಾರ ನಾವು ಮಾಡ್ಕೊತಾ ಹೋದ್ರೂ ಕೂಡ ಲಾಸ್ಟಲ್ಲಿ ಈ ರೀತಿ ಒಂದು ಟೆನ್ಷನ್ ಆಗೇ ಬಿಡುತ್ತೆ. ಸೊ ನಾನು ಕೂಡ ಹಾಗೆ ಡೇಟ್ ವೈಸ್ ನೋಡ್ಕೊತಾ ಇರ್ತೀನಿ, ಆದರೂ ಕೂಡ ಈ ಪ್ರಾಬ್ಲಮ್ ತಪ್ಪಿದ್ದಲ್ಲ. ಸೊ ಎಲ್ಲ ಕೆಲಸಗಳನ್ನ ನಾನು ಮಾಡ್ಕೊತಾ ಇದ್ದೀನಿ. ಫಿನಿಶಿಂಗ್ ಮಾಡಾಯಿತು, ಒಂದಿಷ್ಟು ಬ್ಲೌಸ್ಗಳನ್ನೆಲ್ಲ ಫಿನಿಶಿಂಗ್ ಮಾಡಿ ಐರನ್ ಎಲ್ಲ ಮಾಡಿ ಆಯಿತು. ಇವಾಗ ಒಂದಷ್ಟು ಸ್ಯಾರಿಗಳಿದೆ, ಅದನ್ನೆಲ್ಲದನ್ನು ಕೂಡ ಫಾಲ್ಸ್ ಹಾಕಬೇಕು. ಫಾಲು ಮತ್ತು ಜಿಗ್ಜ್ಯಾಗು ಮಾಡ್ಕೊಬೇಕು. ಸೊ ಫಾಲ್ ಜಿಗ್ಜ್ಯಾಗ್ ಎಲ್ಲ ಮಾಡಿ ಇಟ್ಬಿಟ್ಟು ಆನಂತರ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು ನಾವು. ಇವತ್ತು ಗೌರಿ ಹಬ್ಬ ಇರೋದ್ರಿಂದ ಬಾಗಿನ ಕೊಡಲಿಕ್ಕೆ ಹೋಗಬೇಕು. ಸೊ ಟೆನ್ಷನಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಏನೂ ಕುಡ್ದಿರ್ಲಿಲ್ಲ, ಹೊಟ್ಟೆ ಹಶುವಾಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡು ಕುಡ್ದೆ. ನಮ್ಮನೆಯವರು ಟೀ ಮಾಡಿಕೊಟ್ಟೆ, ನಾನು ಸ್ವಲ್ಪ ಹಾಲು ಕಾಯಿಸ್ಕೊಂಡು ಕುಡ್ದೆ. ಆ್ಯಕ್ಚುಲಿ ಏನೋ ತಿನ್ನೋ ಹಾಗಿರಲಿಲ್ಲ, ಹಾಗಾಗಿ ಹಾಲು ಕಾಯಿಸ್ಕೊಂಡು ಕುಡ್ದೆ. ಸೊ ಇವಾಗ ಒಂದು ಬ್ಲೌಸ್ ಡಿಸೈನ್ ಮಾಡಬೇಕಿತ್ತು, ಅದಕ್ಕೆ ನಾಟ್ ಮಾಡ್ಕೊಬೇಕಾಗಿತ್ತು. ಸೊ ಅದನ್ನೆಲ್ಲ ಕೂಡ ಮಾಡಿಕೊಂಡೆ. ಸೊ ಇದೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಶಾಪಿಂದ ಮನೆಗೆ ಹೊರಡ್ತಾ ಇದ್ದೀನಿ. ಈಗ ಮನೆಗೆ ಹೋಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಇವಾಗ. ಆ ದೇವಸ್ಥಾನ ಬಂದು ಲಿಂಗದ ಗುಡಿ ಅಂತ ಹೇಳಿ ನಮ್ಮೂರಲ್ಲೇ ಇರೋದು ದೇವಸ್ಥಾನ. ಊರಿಂದ ಸ್ವಲ್ಪ ಹೊರಗಿದೆ. ಸೊ ನಡ್ಕೊಂಡೇ ಹೋಗಬೇಕಾಗಿತ್ತು. ಅಲ್ಲಿಗೆ ಎಲ್ಲರೂ ಕೂಡ ನನ್ನ ಕೋ ಸಿಸ್ಟರು, ನಮ್ಮ ಚಿಕ್ಕತ್ತೆರು ಎಲ್ಲರೂ ಕೂಡ ಹೊರಟ್ವಿ. ಇಲ್ಲಿ ದೇವಸ್ಥಾನದ ಹತ್ರ ಬಂದು ಅವ್ರು ಇನ್ನೂ ಪೂಜೆ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಇಲ್ಲಿ ಕುತ್ಕೊಂಡು ಪೂಜೆಗೆ ಏನೇನು ಬೇಕೋ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅರ್ಶಿನ ಕುಂಕುಮ ಕೊಡಲಿಕ್ಕಾಗಿರ್ಬೋದು, ಪೂಜೆಗಿರ್ಬೋದು, ಬಾಗ್ನ ಕೊಡಲಿಕ್ಕಾಗಿರ್ಬೋದು, ಎಲ್ಲದನ್ನು ಕೂಡ ಕುತ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ವಿ. ಹಂಗೆ ರೆಡಿ ಮಾಡ್ಕೊಳ್ತಾ ಒಂದು ಗ್ಯಾಪಲ್ಲಿ ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ ಒಂದು ವಿಡಿಯೋನ ಮಾಡಿಸ್ಕೊಂಡೆ ಹೇಮಂತು ಹತ್ರ. ಸೊ ಇದೊಂದು ವಿಡಿಯೋನ ಎಲ್ಲ ಮಾಡಿಕೊಂಡು ಆನಂತರ ಈಗ ನಾವು ಪೂಜೆಗೆ ಹೋಗ್ತಾ ಇದ್ದೀವಿ.
ಬಳೆ ಮತ್ತು ಕಪ್ಪೆ ಚಿಪ್ಪು ಎರಡೂ. ಗೌರಿನ ಕೂರಿಸ್ತಾರಲ್ಲ, ಅವರು ಹೊಳೆಗೆ ಹೋಗಿ ಗೌರಿ ತರಲಿಕ್ಕೆ ಅಂತ ಹೋದಾಗ 3 ಸಲ ಮುಳುಗಿ ಏಳಿಸ್ತಾರಂತೆ. ಆವಾಗ ಅವ್ರಿಗೆ ಕೈಗೆ ಮೂರನೇ ಸಲ ಏನು ಬರುತ್ತೋ ಅದ್ರ ಮೇಲೆ ಈ ಸಲ ಗೌರಿ ಬಂದಿರೋದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬಳೆ ಮತ್ತು ಕಪ್ಪೆ ಚಿಪ್ಪಿನ ಮೇಲೆ ಈ ಸಲ ಗೌರಿ ಬಂದಿರೋದು ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅವರು ಎಲ್ಲ ದೇವಿಗೆ ಅಲಂಕಾರ ಮಾಡಿ ಇಟ್ಟಿರ್ತಾರೆ. ಸೊ ನಾವಲ್ಲಿ ಹೋಗಿ ದೇವಿಗೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ, ಅಳ್ಬತ್ತಿ, ಗೆಜ್ಬತ್ತಿ ಎಲ್ಲದನ್ನು ಹಾಕಿ ಗಂಧದ ಕಡ್ಡಿ ಕರ್ಪೂರದಿಂದ ಬೆಳಗಿ ನಾವು ತೊಗೊಂಡೋಗಿರುವಂತಹ ಹಣ್ಣುಗಳನ್ನ ಇಟ್ಬಿಟ್ಟು ಮತ್ತು ಹೆಸರು ಬೇಳೆ ಕೂಡ ಮಾಡ್ಕೊಂಡೋಗಿರ್ತೀವಿ. ಅದನ್ನೆಲ್ಲ ಇಟ್ಟು ನೈವೇದ್ಯನ ಮಾಡಿ ಪೂಜೆನ ಮಾಡ್ಕೊಳ್ಳೋದು. ಸೊ ಎಲ್ಲರೂ ಕೂಡ ಇದೇ ರೀತಿ ಮಾಡ್ಕೊಳ್ತೀವಿ. ನಾನು ಗೌರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಮಡ್ಲಕ್ಕಿ ತುಂಬೋಣ ಅಂತ ಹೇಳಿ ಮನೆಯಿಂದ ಎಲ್ಲ ಐಟಮ್ಸ್ಗಳನ್ನ ತೊಗೊಬಂದಿದ್ದೆ. ಅದಕ್ಕೋಸ್ಕರ ನಾನು ಕೆಳಗಡೆ ಕುತ್ಕೊಂಡು ಮಡ್ಲಲ್ಲಿ ಒಂದು ಬ್ಲೌಸ್ ಪೀಸನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆನ ಹಾಕಿ ನಾನು ತೊಗೊಂಡೋಗಿದ್ದಂಥ ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ, ಅಡಿಕೆ, ಕಾಣಿಕೆ ಪ್ರತಿಯೊಂದನ್ನು ಆ ಬ್ಲೌಸ್ ಪೀಸಲ್ಲಿ ಹಾಕಿ ಅದನ್ನು ಗಂಟನ್ನು ಕಟ್ಟಿ ತಾಯಿ ಮುಂದೆಗಡೆಗೆ ಇಡ್ತಾಯಿದ್ವಿ. ಸೊ ಇದು ನಾನು ಲಾಸ್ಟ್ ಟೈಮು ನನ್ನ ಮೈದ್ನಂಗೆ ಮದುವೆ ಆಗಿತ್ತು, ಅವಳ ಕೈಯಲ್ಲಿ ಬಾಗಿಣನ ಕೊಡಿಸಿದ್ವಿ. ಸೊ ಈ ಸಲ ಬಾಗಿಣ ಏನೂ ತೊಗೊಂಡೋಗಿರಲಿಲ್ಲ, ಜಸ್ಟ್ ಮಡ್ಲಕ್ಕಿನ ತೊಗೊಂಡೋಗಿದ್ದೆ. ಮಡ್ಲಕ್ಕಿ ತುಂಬಿಸಿ ಅದನ್ನು ತಾಯಿ ಮುಂದೆ ಇಟ್ವಿ.
So then, why?
ಹೀಗೆ ಪ್ರತಿಯೊಬ್ಬರೂ ಕೂಡ ಪೂಜೆನ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನಾನು ಲಾಸ್ಟ್ ಇಯರ್ ಕೂಡ ಗೌರಿ ಪೂಜೆದ ಒಂದು ವ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಬಾಗಿಣಕ್ಕೆ ಏನೆಲ್ಲ ತುಂಬಬೇಕು ಮತ್ತು ನಾವು ಹಾಕುವಂತಹ ಪದಾರ್ಥಗಳು ಯಾವ್ಯಾವ ದೇವರನ್ನು ಪ್ರತಿಬಿಂಬಿಸುತ್ತೆ ಅದನ್ನೆಲ್ಲ ಒಂದು ಡೀಟೇಲಿಂಗ್ ಆಗಿ ಒಂದು 20 ನಿಮಿಷದ ವೀಡಿಯೋನ ಮಾಡಿ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ಮತ್ತು ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ಅಥವಾ ಈ ವಿಡಿಯೋ ಬಗ್ಗೆ ನಿಮ್ಗೇನಾದರೂ ಹೇಳ್ಬೇಕಂತ ಇದ್ದರೆ ಒಂದು ಕಾಮೆಂಟನ್ನು ಮಾಡಿ. ನಿಮ್ಮ ಲೈಕ್ ಆಗಿರ್ಬೋದು ಮತ್ತು ಶೇರ್ ಆಗಿರ್ಬೋದು, ಕಮೆಂಟ್ ಆಗಿರ್ಬೋದು, ಅದು ನಮ್ಮ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಅದು ನಮಗೆ ಸ್ಫೂರ್ತಿಯಾಗಿರುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳೋದು. ಸೊ ನಾವು ಆಗಲೇ ಹೇಳ್ದಂಗೆ ಎಲ್ಲರೂ ಕೂಡ ಒಬ್ಬರಾದ್ಮೇಲೆ ಒಬ್ಬರು ಪೂಜೆನ ಮಾಡಿದ್ವಿ. ಆ ನಂತರ ಇವಾಗ ಪೂಜೆ ಎಲ್ಲ ಆಗಿದ ನಂತರ ಇವಾಗ ಕೈಗೆ ಎಳೆನ ಕಟ್ಟಿಸ್ಕೊತಾ ಇದ್ದೀವಿ. ಗೌರಿ ಎಳೆ ಅಂತ ಹೇಳಿ ಹೇಳ್ತೀವಿ ನಾವು. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ಕೈಗೆ ಕಟ್ಕೊಳ್ತೀವಲ್ವ, ಆ ರೀತಿ ಇವಾಗ ಕೂಡ ಗೌರಿ ಎಳೆ ಅಂತ ಹೇಳಿ ಹೇಳ್ತಾರೆ ಇದನ್ನು. ಸೊ ಆ ರೀತಿ ಎಳೆನ ಕಟ್ಟಿಸ್ಕೊಳ್ತಿದ್ದೀವಿ. ಎಳೆನ ಕಟ್ಟಿಸ್ಕೊಳ್ಳುವಾಗ ನಾವು ಅವ್ರಿಗೆ ಕಾಣಿಕೆ ಕೂಡ ಇಡ್ತೀವಿ. ಸೊ ಕಾಣಿಕೆನ ಇಟ್ಟು ಎಲ್ಲರೂ ಕೂಡ ನಾವು ಎಳೆನ ಕಟ್ಟಿಸ್ಕೊಂಡಿದ್ದಾಯಿತು. ಹಾಗೆ ನಾವು ಕರಿಮಣಿ ಬಿಚ್ಚೋಲೆ ಏನು ತಂದಿರ್ತೀವಲ್ವ ದೇವರಿಗೆ ಕುಂಕುಮ ಕೊಡುವಾಗ, ಅದರಲ್ಲಿ ಕರಿಮಣಿ ಇರುತ್ತೆ ನೋಡಿ, ಅದನ್ನು ನಾವು ತೆಗೆದ್ಬಿಟ್ಟು ನಮ್ಮ ತಾಳಿಗೆ ಕಟ್ಕೊಳ್ತೀವಿ, ನಮ್ಮ ಕರಿಮಣಿ ಭಾಗ್ಯ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಆಯಿತು. ಇವಾಗ ನಾವೆಲ್ಲರೂ ಅರ್ಶಿನ ಕುಂಕುಮ ಕೊಡಲಿಕ್ಕೆ ರೆಡಿನ ಮಾಡಿಕೊಂಡು ಇವಾಗ ಒಬ್ಬರಿಗೆ ಒಬ್ಬರು ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀವಿ. ಅರ್ಶಿನ ಕುಂಕುಮ ಜೊತೆ ತಾಂಬೂಲ ಕೊಡುವಾಗ ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ಜೊತೆಗೆ ಹೆಸರುಬೇಳೆ ಮತ್ತು ಎಲ್ಲ ಥರದ ಹಣ್ಣುಗಳನ್ನ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಎಲ್ಲದನ್ನು ಕೂಡ ನಾವಿಲ್ಲಿ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲನ ಕೊಟ್ಟು ನಮಸ್ಕಾರನ ಮಾಡ್ಕೊಳ್ತಿದ್ದೀವಿ.
ಪೂಜೆ ಮಾಡಿದ್ದಾಯಿತು, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದಾಯಿತು, ತಾಂಬೂಲ ಕೊಟ್ಟಿದ್ದಾಯಿತು. ಇವಾಗ ಕೊನೆಯಲ್ಲಿ ಒಂದು ಗ್ರೂಪ್ ಫೋಟೋ ಅಥವಾ ಒಂದು ವೀಡಿಯೋ ಮಾಡ್ಕೊಂಡಿಲ್ಲ ಅಂದರೆ ಆಗತ್ತಾ? ಸೊ ಹಾಗಾಗಿ ಈಗ ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋನ ತಗೊಳ್ಳೋಣ ಅಂತ ಹೇಳಿ ತಗೊತಾ ಇದ್ವಿ. ಮತ್ತು ಗಣೇಶನ ಹಬ್ಬಕ್ಕೆ ಗಂಡು ಮಕ್ಕಳಿಗೆ ಸಂಭ್ರಮ ಆದರೆ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳ ಸಂಭ್ರಮ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಎಲ್ಲರೂ ಬರೀ ಲೇಡೀಸೇ ಇದ್ದೀವಿ. ಸೊ ಒಂಥರ ಖುಷಿ ಆಗ್ತಾಯಿತ್ತು ಎಲ್ಲರೂ ಒಂದು ಕಡೆ ಸೇರಿದಾಗ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ನಗ್ನಗ್ತಾ ಇರೋದೇ ಒಂದು ಹಬ್ಬ ಅಥವಾ ಸಂಭ್ರಮ ಅಂತ ಹೇಳಿ ಹೇಳ್ಬೋದು. ಸೊ ಎಲ್ಲರದ್ದು ಫೋಟೋ ಸೆಕ್ಷನ್ಸ್ ಎಲ್ಲ ಆಯಿತು. ಇವಾಗ ನಾನಿಲ್ಲೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಏನಂತ ಹೇಳಿದ್ರೆ ಅದು ಕಾವೇರಿ ನದಿ ಆ ಕಡೆ ಇರೋದು. ಸೊ ಕಾವೇರಿ ನದಿ ದಂಡೆಲೇ ಇದು ನಮ್ಮದು ಇದು ದೇವಸ್ಥಾನ ಇರೋದು. ಸೊ ಹಂಗಾಗಿ ಅದೊಂದು ವಿಡಿಯೋ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋಗ್ತಾ ಲಾಸ್ಟ್ ಇಯರು ನಾವು ಮನೆಗೆ ಹೋಗೋ ಟೈಮ್ಗೆ ಮಳೆ ಬಂದಿತ್ತು. ಸೊ ಈ ಸಲಿನೂ ಹನಿ ಸ್ಟಾರ್ಟ್ ಆಯಿತು, ಬಟ್ ಮಳೆ ಬರಲಿಲ್ಲ. ಸೊ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಅಡುಗೆ ಅನ್ನ, ಸಾಂಬಾರು ಮತ್ತು ಬೀಟ್ರೋಟ್ ಪಲ್ಯನ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಹಸ್ಬೆಂಡ್ ಇಬ್ಬರು ಮತ್ತೆ ಶಾಪಿಗೆ ಹೊರಟಿದ್ದೀವಿ. ಇವತ್ತು ರೆಸ್ಟೇ ಇಲ್ಲ, ಊಟ ಮಾಡಿ ಒಂದು ನಿಮಿಷ ಕೂಡ ಕುತ್ಕೊಳ್ಳಿಲ್ಲ, ಶಾಪಿಗೆ ಹೊರಟಿದ್ವಿ. ಹಬ್ಬ ಇರೋದ್ರಿಂದ ತುಂಬಾ ಕೆಲಸಗಳಿತ್ತು, ಕಸ್ಟಮರ್ಸ್ ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಹಂಗಾಗಿ ಹೋಗಲೇಬೇಕಾಯ್ತು. ಸೊ ಹೋಗಿ ನಂದು ಇನ್ನೊಂದಷ್ಟು ಕೆಲಸಗಳೆಲ್ಲ ಇತ್ತು, ಫಿನಿಶಿಂಗ್ ಮಾಡೋದಾಗಿರ್ಬೋದು, ಬ್ಲೌಸಸ್ ಸ್ಟಿಚ್ ಮಾಡೋದಾಗಿರ್ಬೋದು, ಇದೆಲ್ಲ ತುಂಬಾ ಕೆಲಸಗಳಿತ್ತು ಹಬ್ಬ ಇದ್ದಿದ್ದರಿಂದ. ಹಾಗಾಗಿ ನೈಟು ಒಂದು 9 ಗಂಟೆವರೆಗೂ ಕೆಲಸನ ಮಾಡಿಕೊಟ್ಬಿಟ್ಟು ಹಿಂದಿನ ದಿನ ಅಲ್ಲೇ ಉಳ್ಕೊಂಡಿದ್ದೆ. ಬಟ್ ಇವತ್ತು ಉಳ್ಕೊಳ್ಳಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾಳೆಗೆ ಗಣೇಶನ ಹಬ್ಬ ಇತ್ತಲ್ವ. ಸೊ ಮನೇಲಿ ಏನಾದರೂ ಕೆಲಸ ಇರತ್ತೆ ಅಂತ ಹೇಳಿಬಿಟ್ಟು 9 ಗಂಟೆ ತನಕ ಶಾಪಲ್ಲಿದ್ದು 9 ಗಂಟೆಗೆ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಮಾಡಿಕೊಂಡು ಸ್ವಲ್ಪ ನಿದ್ದೆ ಮಾಡಬೇಕಾಗಿತ್ತು. ಯಾಕಂದರೆ ಬೆಳಗ್ಗೆ 4 ಗಂಟೇಲಿ ಎದ್ದಿದ್ದು ನಾನು, ಹಾಗಾಗಿ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಬೇಗ ಊಟ ಮಾಡಿ ಮಲ್ಕೊಂಬಿಟ್ಟೆ. ಹಾಗೆ ನಾನು ಇನ್ನೊಂದು ಏನು ಹೇಳ್ಬೇಕಂತ ಹೇಳಿದ್ರೆ, ನನ್ನ ಕಸ್ಟಮರ್ ಒಬ್ಬರು ನನಗೆ ಹಬ್ಬಕ್ಕೆ ಅಂತ ಹೇಳಿ ಸ್ಯಾರಿನ gift ಕೊಟ್ಟಿದ್ದರು. ಸೊ ಅದೊಂದು ವಿಡಿಯೋ ಮಾಡಿಟ್ಕೊಂಡಿದ್ದೆ ಅವ್ರು ಕೊಟ್ಟಾಗ್ಲೇ. ಅವರು ಕೊಡುವಾಗಲೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಅವ್ರಿಗೆ ಇಷ್ಟ ಆಗಲಿಲ್ಲ, ಬೇಡ ಅಂತ ಹೇಳಿ ಹೇಳಿದ್ರು. ಬೇಕಿದ್ರೆ ಸ್ಯಾರಿ ಕೊಟ್ಟಿದ್ದೀನಿ ಅಂತ ತೋರಿಸು, ಬಟ್ ನಾನು ಕೊಟ್ಟಿದ್ದೀನಿ ಅಂತ ತೋರ್ಸೋದು ಬೇಡ ಅಂತ ಹೇಳಿ ಹೇಳಿದ್ರು. ಹಂಗಾಗಿ ಒಂದು ವಿಡಿಯೋನ ಮಾಡಿ ಇಟ್ಕೊಂಡಿದ್ದೆ. ಇದು ಅವರು ನನಗೆ ಹಬ್ಬಕ್ಕೆ ಅಂತ ಹೇಳಿ ಕೊಟ್ಟಿರೋ ಗಿಫ್ಟು. ನಾವು ತಲಕಾಡಿಗೆ ಬಂದು 4 ವರ್ಷ ಆಯಿತು. 4 ವರ್ಷದಲ್ಲಿ ಅವ್ರು ನನಗೆ ಪರಿಚಯ ಆಗಿ, ಫ್ರೆಂಡಾಗಿ, ಈಗ ಒಬ್ಬರು ಅಕ್ಕ ಥರ ಇದ್ದಾರೆ. ಫಸ್ಟ್ ನಾನು ಅವ್ರನ್ನ ಆಂಟಿ ಅಂತ ಕರೀತಾ ಇದ್ದೆ, ಇವಾಗ ಅಕ್ಕ ಅಂತ ಕರಿತೀನಿ. ಇನ್ನೇನು 3 ವರ್ಷದಿಂದನೂ ಅವರು ನನಗೆ ಹಬ್ಬಕ್ಕೆ ಈ ರೀತಿ ಏನಾದರೂ ಒಂದು ಗಿಫ್ಟನ್ನು ಕೊಡ್ತಾನೆ ಇರ್ತಾರೆ. ಲಾಸ್ಟ್ ಟೈಮ್ ಒಂದು ಸಲ ಸ್ಯಾರಿ ಕೊಟ್ಟಿದ್ದರು, ಒಂದು ಸಲ ಅಮೌಂಟ್ ಕೊಟ್ಟಿದ್ದರು, ಇವಾಗ ಮತ್ತೆ ಸ್ಯಾರಿನ ತಂದು ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು. ಈ ಮೂಲಕ ನಾನು ಅವ್ರಿಗೆ thank you ಹೇಳ್ತೀನಿ. ಅವರಾಗಲಿ ಅವ್ರ ಮಕ್ಕಳಾಗಲಿ ಎಲ್ಲರೂ ಕೂಡ ನನ್ನನ್ನು ತುಂಬ ಇಷ್ಟಪಡ್ತಾರೆ. ಸೊ ಅವ್ರ ಮಕ್ಕಳು ಅವರು ಎಲ್ಲರೂ ನಮ್ಮ ಹತ್ರನೇ ಬಟ್ಟೆನ ಸ್ಟಿಚ್ ಮಾಡಿಸೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅವ್ರಿಗೆ ಇನ್ ಟೈಮಿಗೆ ಬಟ್ಟೆ ಕೊಡೋದೇ ಇಲ್ಲ, ಆದರೂ ಕೂಡ ಅವ್ರು ನನ್ನನ್ನು ಇಷ್ಟಪಡ್ತಾರೆ. ಸೊ ಸ್ಯಾರಿ ಜೊತೆಗೆ ಇದು 2 ಡಜನ್ ಬಳೆ ಕೂಡ ಕೊಡಿಸಿದ್ರು. ಆ್ಯಕ್ಚುಲಿ ಹಬ್ಬಕ್ಕೆ ಹಾಕು ಅಂತ ಹೇಳಿ ಹೇಳಿದ್ರು. ನಾವು ಹಬ್ಬಕ್ಕೆ ಹೊಸ ಬಟ್ಟೆ ಹಾಕ್ಕೊಳ್ಳೋಂಗಿಲ್ವಲ್ಲ, ಹಾಗಾಗಿ ಹಾಕ್ಕೊಳ್ಳಿಲ್ಲ ನಾನು ಅವತ್ತು. ಸೊ thank you ಅಕ್ಕ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. Bye.